ಹಾಯ್ ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ, ನೀವೆಲ್ಲ ಹೇಗಿದ್ದೀರಾ? ಇವತ್ತು ಉಪವಾಸ, ಅದಕ್ಕೋಸ್ಕರ ನಾವು ಜ್ಯೂಸು ಹಣ್ಣು ಎಲ್ಲ ಇಟ್ಕೊಂಡು ಉಪವಾಸ ತೆಗಿಯೋಕ್ಕೋಸ್ಕರ ನಾವು ಬಿಡೋದಕ್ಕೋಸ್ಕರ ಇಷ್ಟೆಲ್ಲ ಪ್ರಿಪ್ರೇಷನ್ ಮಾಡ್ಕೊತೀವಿ. ಈ ಥರ ಮನೇಲಿ ಏನಿದೆ ಅದೆಲ್ಲ ತಗೊಂಡು ಫ್ರೂಟು, ಜ್ಯೂಸು, ನೀರು ಅಷ್ಟನ್ನು ಇಟ್ಕೊಂಡು ಅದರಲ್ಲಿ ಉಪವಾಸ ಬಿಡ್ತೀವಿ.
ಅಮ್ಮ ಅಮ್ಮ ಏನು ಮಾಡ್ತಾ ಇದ್ದೀರಾ?
ಇವತ್ತು ನಮ್ಮ ಹಬ್ಬ, ಅದಕ್ಕೋಸ್ಕರ ಸಿಂಪಲಾಗಿ ಅಡುಗೆ ಮಾಡ್ತಾಯಿದ್ದೀನಿ. ಕುಷ್ಕ, ಕುರ್ಮಾ ಮತ್ತು ಸೇವಿಗೆ ಪಾಯಸ ಮಾಡೋದು ಅಂದ್ಕೊಂಡಿದ್ದೀನಿ, ಖೀರು.
ಹ್ಞೂ.
ಅದಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ ಸೊಪ್ಪು ಮತ್ತು ಚಕ್ಕೆ, ಲವಂಗ, ಏಲಕ್ಕಿ ಅಷ್ಟನ್ನು ಹಾಕಿ ರುಬ್ಕೋಬೇಕು.
ಆಮೇಲೆ?
ಇಷ್ಟು ಲವಂಗ, ಇಷ್ಟು ಚಕ್ಕೆ ಹಾಕ್ಕೊಳ್ಳೋಣ, ಇನ್ನೊಂದು ಸ್ವಲ್ಪ ಹಾಕ್ಕೊಳ್ಳೋಣ. ಇಷ್ಟು ಚಕ್ಕೆ
ಮತ್ತೆ
ಒಂದೆರಡು ಏಲಕ್ಕಿ,
ಏಲಕ್ಕಿ.
ಹ್ಞೂ ಇಷ್ಟು ಮೆಣಸು, ಒಂದು ಅರ್ಧ ಸ್ಪೂನಷ್ಟು ಮೆಣಸು.
ಆಮೇಲೆ
ಇದನ್ನು ರುಬ್ಕೋಬೇಕು. ಎಣ್ಣೆ ಹಾಕಿ, ಹ್ಞೂ ಕುರ್ಮಾ ಅಲ್ವಾ, ಸ್ವಲ್ಪ ಜಾಸ್ತಿನೇ ಹಾಕಬೇಕು ಕುರ್ಮಾಗೆ. ಇಷ್ಟು ಎಣ್ಣೆ, ಇಷ್ಟು ಚಕ್ಕೆ, ಲವಂಗ, ಏಲಕ್ಕಿ. ಇದಕ್ಕೆ ಒಗ್ಗರಣೆಗೆ ಈರುಳ್ಳಿ, ಮೆಣಸಿನ್ಕಾಯಿ, ಪುದೀನ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಟೊಮೊಟೊ ಹಾಕಬೇಕಾಗುತ್ತೆ. ತುಂಬಾ ಚೆನ್ನಾಗಿರುತ್ತೆ, ಒಂದು ಸತಿ ಟ್ರೈ ಮಾಡಿ ಮುಸ್ಲಿಂ ಸ್ಟೈಲಲ್ಲಿ. ಈರುಳ್ಳಿ ಕೆಂಪಾಗಬೇಕು ನೋಡ್ರಿ. ಮೆಣಸಿನ್ಕಾಯಿ ಮತ್ತು ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು, ಒಂದು ಟೊಮೊಟೊ ಕುಯ್ದು ಹಂಗೆ ಹಾಕೋಬೇಕು ಉದ್ದುದಕ್ಕೆ. ತುಂಬಾ ಚೆನ್ನಾಗಿರುತ್ತೆ, ಒಂದ್ಸತಿ ಟ್ರೈ ಮಾಡಿ. ಕುರ್ಮಾ ಮಟನಲ್ಲೂ ಮಾಡ್ಬೋದು, ಚಿಕನಲ್ಲೂ ಮಾಡ್ಬೋದು. ಇವಾಗ ನಾನು ಚಿಕನಲ್ಲಿ ಮಾಡ್ತಾಯಿದ್ದೀನಿ ಕುರ್ಮಾ. ಹಾಗೆಯೇ ಹಾಕೊಳ್ಳೋದು, ಎಲ್ಲನೂ ಚೆನ್ನಾಗಿ ಸಾಫ್ಟ್ ಆಗಬೇಕು. ಅದಾದ್ಮೇಲೆ ರುಬ್ಬಿದೀವಲ್ಲ ಮಸಾಲ, ಅದನ್ನ ಹಾಕೋಬೇಕಾಗುತ್ತೆ. ಇದು ರುಬ್ಬಿದೀವಲ್ಲ, ಈ ಮಸಾಲ ಹಾಕೊಳ್ಳೋಣ.
ಹಸಿಮೆಣ್ಸಿನ ಪುಡಿ ಒಂದೂವರೆ ಸ್ಪೂನಷ್ಟು ಹಾಕ್ತಿದ್ದೀನಿ, ಜಾಸ್ತಿ ಹಾಕಿದ್ದೀನಿ ಅದಕ್ಕೋಸ್ಕರ. ಮತ್ತು ಅರ್ಶಿನ ಪುಡಿ ಹಾಕ್ತಾಯಿದ್ದೀನಿ, ಇಷ್ಟು ಒಂದು ಕಾಲು ಸ್ಪೂನಷ್ಟು. ಜಾಸ್ತಿ ಫ್ರೈ ಆಗಬೇಕು ಇಷ್ಟನ್ನು ಕೂಡ. ಇದು ಫ್ರೈ ಆಗ್ತಾನೆ ಇರಲಿ. ಅದರೊಳಗೆ ನಾನು ಟೊಮೊಟೊ ಮತ್ತು ಟೊಮೊಟೊ ಮತ್ತು ಕಾಯಿ, ಅರ್ಧ ಹೋಳು ಕಾಯಿ ತೊಗೊಂಡಿದ್ದೀನಿ, ಒಂದು ಐದು ಟೊಮೊಟೊ ತೊಗೊಂಡಿದ್ದೀನಿ. ಫಸ್ಟು ಟೊಮೊಟೊ ರುಬ್ಬ ಹಾಕೊಳ್ಳೋಣ. ಇವಾಗ ಫ್ರೈ ಆಗಿದೆ. ಚಿಕನ್ನು ಒಂದು ಕೆ ಜಿ ಚಿಕನ್ ಇದೆ, ಇದನ್ನು ಹಾಕಿ ಫ್ರೈ ಮಾಡ್ಕೊಬಿಡೋದ. ತೊಳೆದಿಟ್ಟಿದ್ದೀನಿ ಇವಾಗಲೇ. ಅರ್ಚನಾ ಉಪ್ಪು, ಇದು ಎಣ್ಣೆಲೆ ಇವಾಗ ಮಸಾಲೆ ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ಐದು ನಿಮಿಷ ಆರು ನಿಮಿಷ ಇದರಲ್ಲೇ ಫ್ರೈ ಆಗಬೇಕು. ಯಾಕೆ ಸ್ಮೆಲ್ಲು ಬೇರೆ ಆಗಿ ನಾವು ಫ್ರೈ ಮಾಡ್ಕೊಂಡಿಲ್ಲ, ಇದರಲ್ಲೇ ಹಸಿ ಸ್ಮೆಲ್ಲೆಲ್ಲ ಹೋಗ್ಬೇಕು, ಹೋಗುತ್ತೆ, ಚೆನ್ನಾಗಿರುತ್ತೆ. ಉಪ್ಪು ಸ್ವಲ್ಪ ಹಾಕೋಣ, ಆಮೇಲೆ ರುಚಿಗೆ ತಕ್ಕಷ್ಟು ಟೇಸ್ಟ್ ನೋಡು. ಈಗ ನೋಡಿ ಚೆನ್ನಾಗಿ ಫ್ರೈ ಆಗಿ ಎಣ್ಣೆ ಎಲ್ಲ ಬಿಟ್ಟಿದೆ. ಎಣ್ಣೆ ಎಲ್ಲ ಹಿಂಗೆ ಬಿಡಬೇಕು. ಆವಾಗ ಅದಾದಮೇಲೆ ಟೊಮೊಟೊ ರುಬ್ಬಿರೋದು, ಟೊಮೊಟೊ ಕಾಯಿನೂ ರುಬ್ಬಿರ್ತೀವಲ್ಲ, ಆಯ್ತು. ಆಲೂಗೆಡ್ಡೆ ಈ ಥರ ಹುರಿದ್ಬಿಟ್ಟು ಈ ಥರ ಒಂದು ಆಲೂಗೆಡ್ಡೆ ನಾಲ್ಕು ನಾಲ್ಕು ಪೀಸ್ ಇಟ್ಕೊಂಡಿದ್ದೀನಿ. ರುಚಿಗೆ ಇನ್ನೊಂದು ಸ್ವಲ್ಪ ಉಪ್ಪು ಹಾಕಿ ಒಂದು ವಿಸಿಲ್ ಸಾಕು, ಮೂರು ವಿಸಿಲ್ ಆದರೆ ಸಾಕು, ಚಿಕನ್ ಅಲ್ವಾ. ಒಂದು ಎರಡು ಸ್ಪೂನಷ್ಟು ತುಪ್ಪ, ಏಲಕ್ಕಿ ಮತ್ತು ಇದನ್ನು ಹಾಕೋದ, ಮತ್ತು ಗೋಡಂಬಿ ಹಾಕೋಣ.
ಹಾಲು ಹಾಕ್ಕೊಂಡು ಒಂದು ಲೀಟ್ರ್ ಆಯಿತಾ, ಒಂದು ಲೀಟ್ರಷ್ಟು ಹಾಲು. ಅಲ್ಲಿ ಕಸ್ಟರ್ಡ್ ಪೌಡ್ರು ಖೀರು ಸ್ವಲ್ಪ ಗಟ್ಟಿಯಾಗಿ ಬರಬೇಕು ಅಂದರೆ ಟೇಸ್ಟಿಯಾಗಿರುತ್ತೆ. ಸ್ವಲ್ಪ ಹಾಲು ಜೊತೆಲಿ ಕಸ್ಟರ್ಡ್ ಪೌಡ್ರ್ ಹಾಕಿ ಸ್ವಲ್ಪನೇ ಸಾಕು, ಒಂದು ಸ್ಪೂನು ಒಂದೂವರೆ ಸ್ಪೂನು. ಇದು ಕಸ್ಟರ್ಡ್ ಪೌಡ್ರ್ ಹಾಲಲ್ಲಿ ಮಿಕ್ಸ್ ಮಾಡಿದ್ವಲ್ಲ ಅದನ್ನು ಹಾಕೋಬೇಕು. ಈ ಕುದಿಯೋವರೆಗೆ ಸೇವಿಗೆನ ಹುರ್ಕೊಬಿಡೋದು ಬೇಗ ಬೇಗ. ಇಷ್ಟು ಚುರುಕಾಗಿ ಕೆಲಸ ಮಾಡ್ಕೊಂಡ್ರೆ ಎಲ್ಲ ಕೆಲಸನೂ ಬೇಗ ಬೇಗ ಆಗುತ್ತೆ. ನೋಡಿ, ಈ ಕಡೆ ಕುರ್ಮ ಆಗ್ತಿದೆ, ಈ ಕಡೆ ಖೀರು ಆಗ್ತಿದೆ, ಈ ಕಡೆ ಸೇವಿಗೆ ಸೇವಿಗೆ ಹುರ್ಕೋತಾ ಇದ್ದೀನಿ. ಮತ್ತು ಇನ್ನೊಂದು ಲಾಸ್ಟು ಕುಷ್ಕ ಮಾಡೋದಿದೆ. ಅಷ್ಟು ಮಾಡಿಬಿಟ್ರೆ ಬೇಗ ಬೇಗ ಎಲ್ಲ ಮುಗೀತು ಕೆಲಸ.
ಮುಗೀತು.
ಅದಾದ ಅದಾದಮೇಲೆ ನಾವು ರಾತ್ರಿ ನಮಾಜ್ ಮಾಡಬೇಕಾಗಿದೆ. ರಾತ್ರಿ ಇಡೀ ಜಾಗರಣೆ ಇರಬೇಕು. ಇಷ್ಟು ಮಾಡಿಬಿಟ್ಟು ಬೇಗ ಬೇಗ ಊಟ ಮಾಡಿ ತೊಳೆದೆಲ್ಲ ಮಾಡಿಬಿಟ್ಟು ರಾತ್ರಿ ಇಡೀ ಜಾಗರಣೆ ಇರಬೇಕು. ಅದಕ್ಕೆ ಒಂದು ಕಪ್ ಆದಷ್ಟು ಸಕ್ಕರೆ ಹಾಕ್ಕೊಳ್ಳೋಣ. ನಿಮ್ಗೆ ಎಷ್ಟು ಬೇಕು, ನಿಮ್ಮ ರುಚಿಗೆ ಎಷ್ಟು ಬೇಕು ಸಕ್ಕರೆ, ಸ್ವೀಟ್ ಎಷ್ಟು ಬೇಕು ಅಷ್ಟು ನೋಡಿ ಹಾಕ್ಕೊಳ್ಳಿ. ಕಸ್ಟರ್ಡ್ ಪೌಡ್ರ್ ಹಾಕಿದ ಮೇಲೆ ಸ್ವಲ್ಪ ಗಟ್ಟಿ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇಷ್ಟೇ. ಇದಕ್ಕೆ ಸೇವಿಗೆ ಹಾಕ್ಬಿಟ್ಟು ಒಂದೆರಡೇ ಒಂದು ನಿಮಿಷ ಎರಡು ನಿಮಿಷ ಕುದಿಯೋಕೆ ಬಿಟ್ಬಿಟ್ಟು ಆಫ್ ಮಾಡಿಬಿಟ್ರೆ ಸೇವಿಗೆ ಪಾಯಸ ರೆಡಿ ಆಗುತ್ತೆ. ದೂರ ಸೆ ದಿಕ್ಕಾ ಖೀರು ಮತ್ತು ಸಾಂಬಾರು ರೆಡಿ ಆಗ್ತಾಯಿದೆ. ಅದುವರೆಗೆ ನಾವು ಕುಷ್ಕ ಮಾಡ್ಕೊಳ್ಳೋಕ್ಕೆ ಆಯ್ತು ಅಷ್ಟೇ. ಒಂದು ಎರಡು ನಿಮಿಷ ಕುದಿ ಬಂದ ತಕ್ಷಣ ಆಫ್ ಮಾಡಿಬಿಡೋದು ಅಷ್ಟೇ. ಕುಷ್ಕಾಗೆ ಫಸ್ಟು ಎಣ್ಣೆ, ಚಕ್ಕೆ, ಲವಂಗ, ಏಲಕ್ಕಿ.
ದಿಕಾಮ
ದಿಕ್ರೆ ಅನುಷ್ಠ.
ಇದನ್ನ ಸೇರಿಸ್ಕೊಡಿ. ಮೆಣಸಿನ್ಕಾಯಿ ಮತ್ತು ಪುದೀನ, ಕೊತ್ತಂಬರಿ ಸೊಪ್ಪು ಅಷ್ಟೇ, ಸಿಂಪಲ್ಲು. ಆಲ್ರೆಡಿ ಕುರ್ಮಾ ಆಗಿದೆ ಅಲ್ವಾ, ಅದಕ್ಕೆ ಸಿಂಪಲ್ ಕುಷ್ಕ. ಕುಷ್ಕ, ಕುರ್ಮಾ ಮತ್ತು sheer khurma ಮೂರು ಅಷ್ಟೇ. ಬೇಗ ಬೇಗ. ಹಾಲು ಕೀರು ಅಂತ ಹೇಳ್ತೀವಿ, ಹೇಳ್ತಾರೆ ಕನ್ನಡದಲ್ಲಿ, ನಾವು sheer khurma ಅಂತೀವಿ. ಅಷ್ಟೇ. ಸ್ವಲ್ಪ ಅರಿಶಿನ ಹಾಕ್ಬಿಟ್ರೆ ಸಿಂಪಲಾಗಿ ಕುಷ್ಕ ರೆಡಿ ಆಗುತ್ತೆ. ಸ್ವಲ್ಪ ಒಂದು ಕಾಲು ಸ್ಪೂನಷ್ಟು ಅರಿಶಿನ. ಇದಕ್ಕೆ ಟೊಮೊಟೊ ಕೂಡ ಹಾಕ್ತಾರೆ, ಟೊಮೊಟೊ ಮತ್ತು ಕ್ಯಾರೆಟು. ಅದಕ್ಕೆ ನಾವು ಕಾಯಿ ಚಟ್ನಿ ಹಾಕ್ಕೊಂಡು ಇದು ಮಾಡ್ಕೋಬೇಕು. ಇವಾಗ ಕುರ್ಮಾ ಅಲ್ವಾ, ಹಾಗಾಗಿ ಸಿಂಪಲಾಗೆ ತುಂಬ, ಇದು ಸಿಂಪಲು, ಅದು ಗ್ರ್ಯಾಂಡು, ಎರಡೂ ಕಾಂಬಿನೇಷನ್ ಚೆನ್ನಾಗಿರುತ್ತೆ ಅಂತ ಅಷ್ಟೇ. ನಿಚ್ಚ ಇವಾಗ ನೀರು ಹಾಕೋಬೇಕು.
ಇವಾಗ ನೀರು ಹಾಕಿ ಎಷ್ಟು ಬೇಕೋ ಅಷ್ಟು ಅಕ್ಕಿ ಹಾಕಿ ಅದನ್ನು ಕ್ಲೀನಾಗಿ ಬೇಯಿಸ್ಬಿಟ್ಟು ಕುಷ್ಕ ರೆಡಿ.
ಇಷ್ಟು ನೀರು.
ಅದಾದಮೇಲೆ ಕುರ್ಮಾನೂ ರೆಡಿ, sheer ಖುರ್ಮಾನೂ ರೆಡಿ, ಎಲ್ಲ ರೆಡಿಯಾಗಿದೆ. ಈಗ ಬಡಿಸೋದೊಂದು. ಪ್ಲೀಸ್ ನನ್ನ ವೀಡಿಯೋ ಇಷ್ಟ ಆದರೆ ದಯಮಾಡಿ ಎಲ್ಲರೂ ಲೈಕ್, ಶೇರ್, ಕಮೆಂಟ್ ಮಾಡಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಅಡುಗೆ ಮಾಡ್ತಾ ಇರುವಾಗೆ ಅದರ ಅರೋಮನೇ ಹೊಟ್ಟೆ ಹಸಿಯಂಗೆ ಮಾಡುತ್ತೆ, ತುಂಬ ಚೆನ್ನಾಗಿರುತ್ತೆ. ಒಂದು ಸತಿ ಟ್ರೈ ಮಾಡಿ, ನಾನು ಹೇಳ್ಕೊಟ್ಟಾಗೆ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ.